ಈಗ ಸ್ವಲ್ಪ ಹೊತ್ತು ಸಿರಿದಾಸನ ನೀತಿ ಸಹಸ್ರಿಯ ಕೆಲವು ಶ್ಲೋಕಗಳನ್ನು ಚಿಂತಿಸೋಣ. ಶಿಕ್ಷಾದೇವ ಸ ವಿದ್ಯಾರ್ಥಿ ಪ್ರಶಿಕ್ಷಾಂ ದೀಯತೆ ಸದಾ ಸುಬುದ್ಧಿಂ ತತ್ರ ದಾತವ್ಯಂ ಶಿಕ್ಷಾದೇವ ಹಿ ಶಿಕ್ಷಣಂ. If you learn a sound knowledge, you have to undergo sharp punishment, whether it is mental or physical. Education is nothing but punishment. More the punishment, more the knowledge. So education is not a property of a lethargic. ಶಿಕ್ಷಾದೇವ ಸ ವಿದ್ಯಾರ್ಥಿ ಅಂತಂದರೆ ಶಿಕ್ಷೆ ಸರಿಯಾಗಿ ಕೊಟ್ಟಾಗ ಮಾತ್ರ ಅವನು ಒಳ್ಳೆ ವಿದ್ಯಾರ್ಥಿ ಆಗ್ತಾನೆ. ಪ್ರಶಿಕ್ಷಾ ಪ್ರಕರ್ಷವಾದ ಶಿಕ್ಷೆ ಕೊಡಬೇಕು. ಒಳ್ಳೆಯ ನಾಲೆಡ್ಜ್ ಬರ್ಬೇಕಾದ್ರೆ ಒಳ್ಳೆಯ ಪ್ರಕರ್ಷಣವಾದ ಶಿಕ್ಷಣ ಕೊಟ್ಟಾಗ ಮಾತ್ರ. ಪ್ರಶಿಕ್ಷಾಂ ದೀಯತೆ ಸದಾ, ಯಾವಾಗಲೂ ಕೊಡ್ತಾ ಇರಬೇಕು. ಸುಬುದ್ಧಿಂ ತತ್ರ ದಾತವ್ಯಂ, ಒಳ್ಳೆಯ ಬುದ್ಧಿಯನ್ನು ಅವನಿಗೆ ಆ ಮೂಲಕ ಹೇಳ್ಕೊಡ್ಬೇಕು. ಸುಮ್ಮನೆ ಹೊಡೆಯೋದಷ್ಟೇ ಉದ್ದೇಶ ಆಗಿರಬಾರ್ದು ಅಥವಾ ಶಿಕ್ಷೆ ಕೊಡೋದಷ್ಟೇ ಉದ್ದೇಶ ಆಗಿರ್ಬಾರ್ದು, ಅದರಿಂದ ಲಾಭ ಆಗಬೇಕು. ಸುಬುದ್ಧಿಂ ತತ್ರ ದಾತವ್ಯಂ ಶಿಕ್ಷಾದೇವ ಹಿ ಶಿಕ್ಷಣಂ. ಶಿಕ್ಷೆ ಇಲ್ಲದ ಶಿಕ್ಷಣ ಹೆಚ್ಚು ದಿವಸ ಬಾಳೋದಿಲ್ಲ. ಶಿಕ್ಷೆ ಅಂದರೆ ಮೆಂಟಲ್ ಆರ್ ಫಿಸಿಕಲ್ ಪನಿಷ್ಮೆಂಟು. ದೈಹಿಕವಾಗಿ ಶಿಕ್ಷೆ ಕೊಡಬೇಕು ಅಂತಲ್ಲ, ಮಾನಸಿಕವಾಗಿ ಬರಿ ಅಂತ ಹೇಳಬೇಕು. ಬರೆಯಲ್ಲ ಅಂತಂದರೆ ಯಾವ ಶಿಕ್ಷಣ ಬರೋಕ್ಕೆ ಸಾಧ್ಯ? ಬರೆಯದೆ ಓದುವವನು ಕರೆದು ಕೆರ ಕೆರ ತಗೊಂಡು ನೋಡಿ ಅಂದರು. ಬರಿಬೇಕು, ಬರೆಯೋದು ಒಂದು ಪನಿಷ್ಮೆಂಟ್, ಅವನಿಗೆ ಬೇಕಾಗೇ ಇಲ್ಲ, ಬರೀಬೇಕು ಅಂತ ಆಸೆನೇ ಇರಲ್ಲ. ಅದರಿಂದ ಅದು ಒಂಥರ ಶಿಕ್ಷಣೆ, ಮೆಂಟಲ್ ಪನಿಷ್ಮೆಂಟ್ ಅದು. ಹೆಚ್ಚು ಹೆಚ್ಚು ಯಾರು ಮೆಂಟಲ್ ಪನಿಷ್ಮೆಂಟು ಅಥವಾ ಫಿಸಿಕಲ್ ಪನಿಷ್ಮೆಂಟ್ ಪಡಿತಾನೆ ಅವನಿಗೆ ಹೆಚ್ಚು ನಾಲೆಜ್ ಬರೋಕ್ಕೆ ಸಾಧ್ಯ ಎಂಬುದು ಇದರ ಅರ್ಥ. ಪರೀಕ್ಷಾ ಸಮಯ ಯತ್ ಸಹಾಯತಿ ಉತ್ತರಂ ರಾಕ್ಷಸ ಗುರುಮಿತ್ಯಾಹು ಶುಕ್ರಾಚಾರ್ಯ ಪ್ರಕೀರ್ತಿತ. ಪರೀಕ್ಷಾ ಸಮಯೇ ಯತ್ ಸಹಾಯತಿ ಉತ್ತರಂ, ಪರೀಕ್ಷಾ ಸಮಯದಲ್ಲಿ ಯಾರು ಉತ್ತರವನ್ನು ಹೇಳಿಕೊಡುತ್ತಾರೆಯೋ, who support during the examination to a student, ರಾಕ್ಷಸ ಗುರುಮಿತ್ಯಾಹು ಶುಕ್ರಾಚಾರ್ಯ ಪ್ರಕೀರ್ತಿತ. He is nothing but a criminal or a destroyer of a system, and he is guru like Shukracharya. They don't want to continue a good system, but they will kill the entire system and they are the destroyer of the system. ಅದರಿಂದ ರಾಕ್ಷಸರು ಅಂತ ಕರೀತಾರೆ. ಅಂತಹ ಗುರುವನ್ನು ಶುಕ್ರಾಚಾರ್ಯ ಎಂಬುದಾಗಿ ಕರೆಯಲಾಗುತ್ತದೆ.
ಪರೀಕ್ಷಾಲಯಮಾಗತ್ಯ ಗುರುರೇವ ಸಹಾಯತಿ ತಜ್ಞಾನಂ ನಿಷ್ಫಲಂ ಶಿಷ್ಯೇ ಧನಮಾಯುಷ್ಯನಾಶನಂ. ಪರೀಕ್ಷಾಲಯಮಾಗತ್ಯ ಗುರುವೇ ಸಹಾಯ ಮಾಡಿದ್ರೆ, ಪರೀಕ್ಷಾ ಹಾಲಲ್ಲಿ ಗುರುವೇ ಸಹಾಯ ಮಾಡಿದ್ರೆ, those who come and support the student during the time of examination, ತಜ್ಞಾನಂ ನಿಷ್ಫಲಂ ಶಿಷ್ಯೇ, he is killing the inquisitiveness of a student to become noble. Even a learned half knowledge is a waste of time and money. ತಜ್ಞಾನಂ ನಿಷ್ಫಲಂ ಶಿಷ್ಯೆ, ಶಿಷ್ಯರಿಗೆ ಅಂತಹ ಜ್ಞಾನವು ನಿಷ್ಫಲ. ಧನಂ ಆಯುಷ್ಯ ನಾಶನಂ, ದುಡ್ಡು ಮತ್ತು ಆಯುಷ್ಯ ಕಾಲ ಎಲ್ಲವೂ ನಾಶನ. ಪರೀಕ್ಷೆ ಲಬ್ಧ ಜ್ಞಾನಂ ಸುಕ್ಷೀರಂ ಶ್ವಾನಧಾರೆಯ ಸತ್ಕಾರ್ಯೇ ನೈವ ಯುಜ್ಯೇತ ದುರ್ಬುದ್ಧೇಸ್ತು ಕೇವಲಂ. ಪರೀಕ್ಷಾ ಸಮಯದಲ್ಲಿ ಸಿಕ್ಕಿದಂಥ ಯಾವ ಸಹಾಯ ಅದು ಸುಕ್ಷೀರಂ, ಒಳ್ಳೆಯ ಹಾಲಾಗಿರ್ಬೋದು, ಆದರೆ ಶ್ವಾನಧಾರೆಯ, ನಾಯಿಯ ಹಾಲು. The information received in the examination hall is like a dog's milk. ಸತ್ಕಾರ್ಯ ನೈವ ಯುಜ್ಯೇತ, ಅದನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸೋಕ್ಕೆ ಸಾಧ್ಯವಿಲ್ಲ. That is useless for a good purpose, for the worship of a god, but may be used for the selfishness. ದುರ್ಬುದ್ಧೇ ಸತು ಕೇವಲಂ, ಕೆಟ್ಟ ಉದ್ದೇಶಕ್ಕಾಗಿ ಅದನ್ನು ಉಪಯೋಗಿಸ್ಕೋಬೋದು, ಅದು ಬೇರೆ ವಿಷಯ. ಆದರೆ ಅದು ಸದ್ಬುದ್ಧಿ ಕೊಡುವ ಜ್ಞಾನ ಅಲ್ವೇ ಅಲ್ಲ. ಸತ್ಕಾರ್ಯೇ ನೈವ ಯುಜ್ಯೇತ, ಅಂತಹ ಜ್ಞಾನವನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಲು ಸಾಧ್ಯವೇ ಇಲ್ಲ, ಅದು ದುರ್ಬುದ್ಧಿಗೆ ಮಾತ್ರ ಸಾಧ್ಯ ಉಪಯೋಗಕ್ಕೆ ಬರುತ್ತೆ. ಪರೀಕ್ಷೆ ಲಬ್ಧ ಸೌಕರ್ಯಂ ಉತ್ತರಂ ಉಚಿತ ಸಂತತಂ ಕ್ಷೀಣಂ ಕರೋತಿ ಉತ್ಸಾಹಂ ನಿಜ ವಿದ್ಯಾರ್ಥಿನಂ ಪರಂ. ಪರೀಕ್ಷೆ ಲಬ್ಧ ಸೌಕರ್ಯಂ, help and support of a student during the examination, ಉತ್ತರಂ ಉಚಿತಂ ಸಂತತಂ, during the time of examination freely given the knowledge will reduce the inquisitiveness and the enthusiasm of a student even in future. ಕ್ಷೀಣಂ ಕರೋತಿ ಉತ್ಸಾಹಂ, ಅಂತಹ ಸಹಾಯ, ಪರೀಕ್ಷಾ ಹಾಲಲ್ಲಿ ಸಿಗುವ ಸಹಾಯ ವಿದ್ಯಾರ್ಥಿಯ ಓದುವ ಉತ್ಸಾಹವನ್ನು ಕಡಿಮೆ ಮಾಡುತ್ತದೆ. ನಿಜ ವಿದ್ಯಾರ್ಥಿನಂ ಪರಂ, ಅವನು ಮುಂದೆ ಒಳ್ಳೆಯ ಜ್ಞಾನಿಯಾಗಲು ವಿಜ್ಞಾನಿಯಾಗಲು ಸಾಧ್ಯವೇ ಇಲ್ಲ.
ಕಾರ್ಯನ್ನ ಸಹಸಾ ದದ್ಯಾತ್ ಜ್ಞಾನವಾನಪಿ ಸಂತತಂ ದೇಶಕಾಲ ವಿಭಿನ್ನಾಯ ಲಾಭಾತ್ ತತ್ ದ್ವೇಷ ಕಾರಣಂ. Even the candidate is intelligent, appointment should be delayed because he has to adjust to the place, or it will lead to inconsistency due to the difference of place and time. ಬಂದ ತಕ್ಷಣ, ಅಪಾಯಿಂಟ್ ಆದ ತಕ್ಷಣ ಕೆಲಸವನ್ನು ಯಾರಿಗೂ ಕೊಡಬಾರ್ದು. ಸಹಸ ತಕ್ಷಣ, ಕಾರ್ಯಂ ನ ದದ್ಯಾತ್ ಕೆಲಸ ಕೊಡಬಾರ್ದು. ಜ್ಞಾನವಾನ್ ನಾಲೆಡ್ಜ್ ಇದ್ದರೂ ಕೂಡ ಯಾವಾಗಲೂ ತಕ್ಷಣ ಬಂದ ಕೂಡಲೇ ಕೆಲಸವನ್ನು ಹೇಳಬಾರ್ದು. ಏಕೆಂದರೆ ದೇಶಕಾಲ ವಿಭಿನ್ನಾಯ, ದೇಶ ಕಾಲ ಎಲ್ಲ ವಿಭಿನ್ನ ಇರೋದ್ರಿಂದ ಲಾಭ ಅಥವಾ ದ್ವೇಷ, ಲಾಭಕ್ಕಿಂತ ಹೆಚ್ಚು ಅದು ದ್ವೇಷಕ್ಕೆ ಕಾರಣವಾಗುತ್ತದೆ. ಅಧಿಕಾರಂ ನ ದಾತವ್ಯಂ ದುರಭ್ಯಾಸೀ ಚ ಭ್ರಷ್ಟದಾ ಸರ್ಕಾರಂ ವಿನಶ್ಯಂತಿ ಧನಕಾಲಾಂತ್ಯ ಕಾರಣಂ. We should not give the administration for those who have bad habits and corrupted. ಸರ್ಕಾರಂ ವಿನಶ್ಯಂತಿ, otherwise they ruin or destroy the money and time and the system. ಸರ್ಕಾರಂ ವಿನಶ್ಯಂತಿ ಧನ ಕಾಲ ಅಂತ್ಯಕಾರಣಂ. ದುಡ್ಡು ನಾಶ, ಕಾಲವೂ ನಾಶ, ಟೈಮ್ ವೇಸ್ಟು. ಅದರಿಂದ ಅಧಿಕಾರಂ ನ ದಾತವ್ಯಂ, ದುರಭ್ಯಾಸಿಗಳಿಗೆ ಅಧಿಕಾರವನ್ನು ಕೊಟ್ಟಿದ್ರು ಕಿತ್ಕೊಂಡು ಬಿಡಬೇಕು, ಕೊಡಬಾರದು. ಕೊಟ್ಟರೆ ಭ್ರಷ್ಟಾಚಾರಕ್ಕೆ ಅವರೇ ಮುಖ್ಯ ಕಾರಣ ಆಗ್ತಾರೆ. ಸತ್ಕ್ರಾಂತಿಂ ಸರ್ವಮಿಚ್ಛಂತಿ ಸ್ವಬುದ್ಧಿಂ ಸುಪಾಲಿತಂ ಸರ್ವೇ ಭವತು ಸೌಕರ್ಯಂ ಸ್ವತ್ಯಾಗಂ ನೈವ ಪೃಚ್ಛತಾಂ. Everybody want revolution, but we do not put our own effort. We do not put down our bad habits and we won't put the real effort for the improvement. Everybody wants facility without any personal sacrifice towards the progress. ಸರ್ವೇ ಭವಂತು ಸೌಕರ್ಯಂ, ಎಲ್ಲ ಸೌಕರ್ಯವೂ ಸಿಗಲಿ, ಆದರೆ ತನ್ನ ಪಾರ್ಟಿಸಿಪೇಷನ್ ಏನು? ಸೊನ್ನೆ. ನೈವ ಪೃಚ್ಛತಾಂ, ಅದನ್ನು ಕೇಳಬಾರ್ದು. ಇವರಿಗೆಲ್ಲ ಫೆಸಿಲಿಟೀಸ್ ಎಲ್ಲರೂ ಕೊಟ್ಕೊಡ್ಬೇಕು. ಸತ್ಕ್ರಾಂತಿಂ ಸರ್ವಮಿಚ್ಛಂತಿ ಸ್ವಬುದ್ಧಿಂ ಸುಪಾಲಿತಂ, ಅವ್ರ ಬುದ್ಧಿ ಮಾತ್ರ ಯಾವುದು ಬಿಡೋದೇ ಇಲ್ಲ. ಎಲ್ಲ ವ್ಯವಸ್ಥೆಗಳಾಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು. ಯಾವುದೇ ಪ್ರಯತ್ನವನ್ನು ಮಾಡದೆ ಯಾವುದೇ ಇಂಪ್ರೂವ್ಮೆಂಟ್ ಆಗಕ್ಕೆ ಸಾಧ್ಯ? ಎಲ್ಲರೂ ಒಟ್ಟು ಕೂಡಿದ್ರೆ ತಾನೇ. ಇವ್ರಿಗೆ ಫೆಸಿಲಿಟೀಸ್ ಎಲ್ಲ ಬೇಕು, ತ್ಯಾಗ ಮಾತ್ರ ಏನೂ ಇಲ್ಲ. ಇಂಥ ಸಮಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಸಾಧ್ಯವೇ ಇಲ್ಲ.
ಅಯೋಗ್ಯಮಧಿಕಾರಸ್ಥಂ ಕೋಶನಾಶನ ಕಾರಣಂ ರೋಗಸ್ಥಾ ಇವ ನಶ್ಯಂತಿ ಪಾದರಕ್ಷಾನ್ ಅಂತರ್ಗತ ಶಿಲಾ. If an unfit is appointed as an administrator, he certainly misuse the funds or finance. ರೋಗಸ್ಥಾ ಇವ ನಶ್ಯಂತಿ, they are similar like a sick or cancer or like a small stone inside the slipper. ರೋಗಸ್ಥಾ ಇವ ನಶ್ಯಂತಿ ಪಾದರಕ್ಷಾಂತರ್ಗತ ಶಿಲಾ. ಪಾದರಕ್ಷೆಯಲ್ಲಿರುವ ಸಣ್ಣ ಕಲ್ಲು ನಡೆಯುವಾಗ ಕೊನೆ ತನಕ ಯಾವ ರೀತಿ ತೊಂದರೆ ಕೊಡುತ್ತೋ ಅದೇ ರೀತಿ ಅಯೋಗ್ಯರನ್ನ ಅಧಿಕಾರದಲ್ಲಿ ಕೂರಿಸಿದರೆ ಅವರು ಕೋಶವನ್ನು ನಾಶ ಮಾಡೋ ತನಕ ಬಿಡುವುದಿಲ್ಲ. ಛತ್ರಛಾಯಾ ಫಲಾಪೇಕ್ಷಿ ಸುಲಭೇತ್ ವೃಕ್ಷ ಸಂಪದಾಂ ಸೌಲಭ್ಯಂ ಸಕಲಂ ಖಾತ್ವಾ ಪ್ರಕೃತಿಂ ಮೂಲನಾಶನಂ. ಛತ್ರಛಾಯಾ ಫಲಾಪೇಕ್ಷಿ, we utilise all the shadow of the tree and get all the facilities of a plant. ಛತ್ರಛಾಯಾ ಫಲಾಪೇಕ್ಷಿ ಸುಲಭೇತ್ ವೃಕ್ಷ ಸಂಪದಾಂ. ಮರದಿಂದ ಬರುವ ಎಲ್ಲ ನೆರಳು, ಹಣ್ಣು, ಹೂವು ಎಲ್ಲ ಬೇಕು, ಎಲ್ಲ ಫೆಸಿಲಿಟೀಸ್ ಬೇಕು. ಎಲ್ಲರೂ ಅದನ್ನ ಅಪೇಕ್ಷೆ ಮಾಡ್ತಾರೆ. ವಿ ಯುಟಿಲೈಸ್, ನಾವದನ್ನೆಲ್ಲ ಉಪಯೋಗಿಸ್ಕೋತೀವಿ. ಆದರೆ ಸೌಲಭ್ಯಂ ಸಕಲಂ ಖಾತ್ವಾ, after utilisation all these facilities of a tree and cut the root of the tree or cut the nature or destroy the nature. ಸೌಲಭ್ಯಂ ಸಕಲಂ ಖಾತ್ವಾ, ಎಲ್ಲವನ್ನು ಚೆನ್ನಾಗಿ ತಿಂದು ಪ್ರಕೃತಿ ಮೂಲಂ ಸನಾಶನಂ, ಪ್ರಕೃತಿ ಮೂಲವನ್ನೇ ಬೂರ ಸಮೇತ ಬೇರ್ ಸಮೇತ ಅದನ್ನು ಕಿತ್ತು ಸುಟ್ಟು ಭಸ್ಮ ಮಾಡಿ ಆ ಜಾಗದಲ್ಲಿ ಮರವೇ ಇರಲಿಲ್ಲ ಅನ್ನೋ ಸ್ಥಿತಿ ಮಾಡಿರ್ತೀವಿ. ಫೆಸಿಲಿಟಿ ಉಪಯೋಗಿಸ್ಕೊಳ್ಳುವಾಗ ಎಲ್ಲವನ್ನ ಉಪಯೋಗಿಸ್ಕೋತೀವಿ. ಅನಂತರ ಕೃತಜ್ಞತಾ ವಿಹೀನ ಮನುಷ್ಯ ಮಾತ್ರ. ಸಮಿತಿರ್ನಿಗಮಮಿತ್ಯಾಹುಃ ಕೇವಲಂ ಧನವಿನಾಶನಂ ಸರ್ಕಾರ ಧನಂ ಸರ್ವಂ ಅಂತರಂತೆ ವಿನಶ್ಯತಿ. Teams, commissions, etcetera are only to misuse the state funds. ಸಮಿತಿ ನಿಗಮಮಿತ್ಯಾಹುಃ ಕೇವಲಂ ಧನ ವಿನಾಶನಂ. ದುಡ್ಡು ಹಾಳು ಮಾಡೋಕ್ಕೆ ಮಾಡುವಂತಹ ಈ ಕಮಿಟಿಗಳು, ಇದರಿಂದ ಯಾವುದೇ ರೀತಿಯ ಲಾಭ, ಒಳ್ಳೆಯವರು ಇರ್ಬೋದು, ಆದರೆ most of the cases it will be misused of the funds of the state. ಸರ್ಕಾರ ಧನಂ ಸರ್ವಂ ಅಂತರಂತೆ ವಿನಶ್ಯತಿ. The finance of the state is spent inside the governmental organisations. ಸಮಾಜಕ್ಕೆ ಹೋಗಬೇಕಾದ ಹಣ ಇವರಿವರೇ ಬಕಾಸುರರು ನುಂಗಿಕೊಳ್ಳುತ್ತಾರೆ. ಅಂತರಂತೆ ವಿನಶ್ಯತಿ, ಒಳಗೊಳಗೆ ನಾಶವಾಗುತ್ತದೆ.
ದುರ್ಜನ ಸಮಿತಿರಾಗತ್ಯ ಏಕೈಕಂ ಉಪವಾಚಕಂ ವ್ಯತ್ಯಾಸಂ ನೈವ ಜಾಯೇತ ಸ್ವಾರ್ಥಾಧೀನಂತು ಕೇವಲಂ. All horrifying, hopeless fellows, people will interfere in the committees and suggest like a very intelligent person or very intelligent intellectual guide. But ವ್ಯತ್ಯಾಸಂ ನೈವ ಜಾಯೇತ, ಇವರಿಗೆ ಕೊಡುವ ಯಾವುದೇ ರೀತಿಯ ಸಲಹೆಗಳು ಉಪಯೋಗಕ್ಕೆ ಬರುವುದಿಲ್ಲ, ಹೇಗಿದೆಯೋ ಹಾಗೆಯೇ ಇರುತ್ತವೆ. ನೈವ ಜಾಯೇತ ಕೇವಲಂ ಸ್ವಾರ್ಥಾಧೀನಂ, ಇದು ಸ್ವಾರ್ಥಕ್ಕೋಸ್ಕರ ಮಾಡಿಕೊಂಡ ಸಮಿತಿ. They find their own benefit and never useful for the society. ಸಮಾಜಕ್ಕೆ ಬೇಕಾಗುವಂಥ ಸಲಹೆ ಯಾವುದು ಕೊಡಲ್ಲ. ಇದರಿಂದ ಇವರಿಗೇನು ಲಾಭ ಅನ್ನೋದು ನೋಡಿಕೊಂಡು ಅವರಿಗೆ ಒಂದೊಂದು ಐಡಿಯಾ ಕೊಡ್ತಾರೆ. ದುರ್ಜನ ಸಮಿತಿ ಏಕೈಕ ಉಪವಾಚಕಂ, ಒಂದೊಂದು ಹೊಸ ಹೊಸ ಐಡಿಯಾಗಳನ್ನು ಕೊಡ್ತಾರೆ ಉಪವಾಚಕಗಳನ್ನು. ಆದರೆ ಯಾವುದೇ ಸಮಾಜದ ಮೇಲೆ ವ್ಯತ್ಯಾಸ ಆಗೋದಿಲ್ಲ. ಯಾಕೆಂದರೆ ಸಮಾಜಕ್ಕೆ ಹೋಗೋ ದುಡ್ಡು ಇವ್ರ ಜೋಬಿಗೆ ಹೋಗಿರುತ್ತೆ. ವಿಪದಾಂ ಅಪದಾಯಾತಿ ಸಪದಾಂ ಕೋಪಿದಾಂ ಸತಾಂ ನ ಪದಾಂ ಸಪದಾಂ ಭಾತಿ ಜಪದಾಂ ಜ್ಞಾನದಾಂ ಪದಾಂ. All kinds of problems, immorality will vanish only the noble persons, only with the existence of noble persons. If they disappear or vanish, all evils will dance. If all the noble people keep quiet, the idiots flourish. Na padam sapadam bhati. But with their knowledge, their nobility, their intellectuals, their intelligence, and their hard work, they regenerate the system. Na padam sapadam bhati ಜಪದಾಂ ಜ್ಞಾನದಾಂ ಪದಾಂ. ಜಪದಿಂದ, ಜ್ಞಾನದಿಂದ, ನಾಲೆಡ್ಜಿಂದ, ಒಳ್ಳೆಯ ಮಾತಿನಿಂದ ಅವರು ಸೈಲೆಂಟಾಗಿ, ನ ಪದಾಂ ಸುಮ್ಮನೆ ಬಾಯಿ ಬಂದಂಗೆ ಮಾತಾಡೋದಿಲ್ಲ, ಸೈಲೆಂಟಾಗಿ ಏನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಸಮಾಜ ಅಭಿವೃದ್ಧಿ ಕಾರ್ಯಗಳನ್ನು ಶುದ್ಧ ಮನಸ್ಸಿನಿಂದ ಮಾಡುತ್ತಾರೆ. ತಪದಾಂ ಜಪದಾಂ ಮುಕ್ತಿ ಜನಕಾದಿ ಜನೈರ್ವಿದಾಂ ಸುಖದಾಂ ದುಃಖದಾಂ ಸಂತಾಂ ಸದಾ ಸಂಪದ ಮೋಕ್ಷದಾಂ. Liberating or moksha is possible only by chanting and meditating like the King Janaka. The real life is very difficult for them, for the noble persons who are hungry on the state of moksha. They are not worried about the Food, shelter, cloth, sex, etcetera. ಅವರಿಗೆಲ್ಲ ದುಃಖವನ್ನು ಸಹಿಸಿಕೊಂಡು ಸುಖದಾಂ ಸದಾ ಸಂತಾಂ, ಅವರೆಲ್ಲವನ್ನು ಸುಖ ಎಂದು ಭಾವಿಸುತ್ತಾ ಸದಾ ಸಂಪದ ಮೋಕ್ಷದಾಂ, ಅವರ ಉದ್ದೇಶ ಕೇವಲ ಮೋಕ್ಷವೇ ಆಗಿರುತ್ತದೆ. ಇನ್ಯಾವುದೇ ರೀತಿಯ ಐಹಿಕ ಸುಖಭೋಗಗಳಲ್ಲಿ ಇವರಿಗೆ ಆಸಕ್ತಿ ಇರುವುದಿಲ್ಲ. ಜಪದಾಂ ತಪದಾಂ ಮುಕ್ತಿ ಜನಕಾದಿ ಜನೈರ್ವಿದಾಂ, ಜನಕದಂತಹ ಮಹಾರಾಜರುಗಳು ಆ ಕಾಲದಲ್ಲಿ ಎಲ್ಲ ಇದ್ದರೂ ಕೂಡ ತಪಸ್ಸಿನಿಂದ ಜಪಗಳಿಂದ ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ರು. ಆದ್ದರಿಂದ ಅವರಿಗೆ ದೇಹ ದೈಹಿಕ ಸುಖಗಳು, ಐಹಿಕ ಸುಖಗಳು ಬೇಕಾಗೋದಿಲ್ಲ. ಅವರ ಉದ್ದೇಶ ಕೇವಲ liberation, liberating the system, moksha is their target. ಪರೀಕ್ಷಾ ಸ್ಥಾನೇ ಆರಂಭಂ ದುರಾಶಾ ದುರ್ದಶಾ ತಥಾ ಸದಾ ದುರ್ಲಾಭಮಿಚ್ಛಂತಿ ಸುಜ್ಞಾನಂ ಕೋತ್ರ ಸಾಧ್ಯತೆ. When we learn bad habits or copying in the examination hall, it is the root cause for any other problems in their life, and it is the root of destroy. ಪರೀಕ್ಷಾ ಸ್ಥಾನೇ ಆರಂಭಂ, ದುರಾಶೆ ಶುರುವಾಗದೆ ಪರೀಕ್ಷಾ ಹಾಲ್ನಿಂದ, ಇದರಿಂದ ದುರ್ದಶೆ ಮುಂದುವರ್ಕೊಂಡು ಹೋಗುತ್ತೆ. ಸದಾ ದುರ್ಲಾಭಮಿಚ್ಛಂತಿ ಸುಜ್ಞಾನಂ ಕೋತ್ರ ಸಾಧ್ಯತೆ. How it is possible for those people who are always greedy or over conveniences, who are always interested in over conveniences? ಸದಾ ದುರ್ಲಾಭಮಿಚ್ಛಂತಿ, ಅವರು ಯಾವಾಗಲೂ ದುರ್ಲಾಭವನ್ನೇ ಯೋಚನೆ ಮಾಡುತ್ತಾರೆ. ಸುಜ್ಞಾನಂ ಕೋತ್ರ ಸಾಧ್ಯತೆ, ಒಳ್ಳೆ ಜ್ಞಾನ ಬರೋಕ್ಕಾದ್ರೂ ಯಾಕೆ ಸಾಧ್ಯ? ಎಲ್ಲವೂ ಫ್ರೀಯಾಗಿ ಸಿಗಲಿ, ಎಲ್ಲವೂ ಉಚಿತವಾಗಲಿ, ಎಲ್ಲರೂ ನನಗೆಲ್ಲರೂ ಹೆಲ್ಪ್ ಮಾಡಲಿ, ನನಗೆಲ್ಲರೂ ಸಹಾಯ ಮಾಡಲಿ, ನನ್ನಿಂದ ಸಮಾಜಕ್ಕೆ ಏನಾಗದಿದ್ರೂ ಪರವಾಗಿಲ್ಲ, ನನಗೆ ಮಾತ್ರ ಎಲ್ಲರೂ ಸಹಾಯ ಮಾಡಬೇಕು. ಅದರಿಂದ ಪರೀಕ್ಷಾ ಸ್ಥಾನದಲ್ಲಿ ಇದು ಆರಂಭವಾಗುತ್ತದೆ. ಅದರಿಂದ ಎಚ್ಚರವಿರಬೇಕು. ಸದಾ ಉದಾಸೀನ ಪ್ರವೃತ್ತಿ ಕಾರಣಾತ್ ಸರ್ಕಾರಿ ಕಾರ್ಯಂ ಸುವಿಧಾ ಉಪೇಕ್ಷಿತಂ ಉದ್ಯೋಗಿನ ಸರ್ವಸ್ವ ಕಾರ್ಯಹೇತು ವಾರಾಂಗನಾ ಭಾತಿ ಸಮೀಪವರ್ತಿ. The idiotness itself is the origin for the governmental delays to public work. ಉದಾಸೀನ ಪ್ರವೃತ್ತಿ ಕಾರಣಾತ್, ಉದಾಸೀನವಾಗಿರ್ತಾರೆ ಯಾವಾಗಲೂ. ಸರ್ಕಾರಿ ಕಾರ್ಯ ಸುವಿಧಾ ಉಪೇಕ್ಷಿತಂ, ಎಲ್ಲ ಸೌಲಭ್ಯಗಳು ಕೊಡಬೇಕಾದ್ದನ್ನೆಲ್ಲ ತಾತ್ಸಾರ ಮಾಡ್ತಾರೆ, ಉದಾಸೀನ ಮಾಡ್ತಾರೆ. ಉದ್ಯೋಗಿನ ಸರ್ವ ಸ್ವಕಾರ್ಯ ಹೇತು, all services in the government is misuse for their self joy. Employees feel that everything is for their personal joy. ಉದ್ಯೋಗಿನ ಸರ್ವ ಸ್ವಕಾರ್ಯ ಹೇತು, ಉದ್ಯೋಗಕ್ಕೆ ಬಂದು ಸೇರಿಕೊಂಡ ನಂತರ ಇದು ನನ್ನ ಸ್ವಂತ ಆಸ್ತಿ, ಸ್ವಾರ್ಥಕ್ಕಿರುವ ಆಸ್ತಿ. ವಾರಾಂಗನಾ ಭಾತಿ ಸಮೀಪವರ್ತಿ, ಅವರಿಗೆ ಬರುವ ಎಲ್ಲ ಸಮಾಜದ ಸಾರ್ವಜನಿಕರು ಅವರಿಗೆ ದುಡ್ಡು ಕೊಡುವಂತಹ ಸಮೀಪವರ್ತಿಗಳೆಲ್ಲ ಅವರಿಗೆ ಸಹಾಯ ಮಾಡೋಕ್ಕೆ ಬರ್ತಿದ್ದಾರೆ. ಅಂದರೆ ವಾರಾಂಗನೆಯರು ಅಂತ ಕರೀತಾರೆ. ಅವರ ಉದ್ದೇಶ ಏನು? ಎಲ್ಲ ಬರೋದೆಲ್ಲ ಇವರು ಅವ್ರಿಗೆ ಲಾಭ ಮಾಡೋಕ್ಕೆ ಅಂತ ತಿಳ್ಕೊಂಡಿರ್ತಾರೆ. ಹಾದಿ ಮೇಲೆ ಹೋಗೋರೆಲ್ಲ ಇವರ ಹೆಂಗಸರು ಕಾಯ್ಕೊಂಡಿರ್ತಾರಲ್ಲ, ಅಂಥವರಿಗೆ ಲಾಭ ಮಾಡಿಕೊಡೋಕ್ಕೆ ಅಂತ ತಿಳ್ಕೊಂಡಿರ್ತಾರೆ. ವಾರಾಂಗನಾ ಭಾತಿ ಸಮೀಪವರ್ತಿ ಅಂದರೆ ಎಚ್ಚರವಿರಬೇಕು. ಅಶುದ್ಧಂ ಮೂಲ ಸರ್ಕಾರಿ ಸೌಧಂ, ಅಶುದ್ಧ ಮೂಲಂ ಸರ್ಕಾರಿ ಸೌಧಂ ಸ್ವಕೀಯ ಲಾಭಾಯ ಚ ಕಾರ್ಯಸಾಧನಂ ತತ್ರೈವ ಶೌಚಂ ಸಕಲಂಚ ಕೃತ್ವ ಸಮಾಧಿಮಾಪ್ನೋತಿ ಚ ಕಾರ್ಯಸೌಧಂ. Government office is polluted or impure because of egocentric and arrogant people. ಅಶುದ್ಧ ಮೂಲಂ, ಎಲ್ಲವೂ ಅಶುದ್ಧವಾಗುತ್ತೆ. ಸರ್ಕಾರಿ ಸೌಧವೆಲ್ಲ ಅಶುದ್ಧವಾಗುತ್ತೆ. ಸ್ವಕೀಯ ಲಾಭಾಯ ಚ ಕಾರ್ಯಸಾಧನ, ಅವ್ರ ಲಾಭಕ್ಕೋಸ್ಕರ ಅಲ್ಲಿ ಕೂತಿರ್ತಾರೆ, ಸಿಸ್ಟಮ್ನ ಹಾಳು ಮಾಡೋಕ್ಕೆ ಕೂತಿರ್ತಾರೆ. ಒಳ್ಳೇದು ಮಾಡುವ ಮುಖವಾಡ ಹಾಕ್ಕೊಂಡು ಬರೀ ಕೆಟ್ಟದೇ ಮಾಡ್ತಿರ್ತಾರೆ. ತತ್ರೈವ ಶೌಚಂ ಸಕಲಂಚ ಕೃತ್ವ, we eat and pollute the same place, and one day we destroy the office into a garbage based on our attitude. ಅಲ್ಲೇ ತಿಂದು ಅಲ್ಲೇ ಗಲೀಜು ಮಾಡಿ ಸಮಾಧಿ ಮಾಪ್ನೋತಿ, ಇಡೀ ಕಾರ್ಯಸೌಧವನ್ನೇ ದೊಡ್ಡ ಸಮಾಧಿ ಬುರಿಯಲ್ಲಿ ಯಾರ್ಡ್ ಥರ ಮಾಡಿ ನಾಶ ಮಾಡಿ ಹೋಗ್ತಾರೆ. ಏಕೈವ ದುಷ್ಟ ಪರ್ಯಾಪ್ತ ಕಾರಣಂ ಸತಾಂ ಸಮೂಲೆ ವಿನಾಶಯಂತಿ ದುರ್ಬುದ್ಧಿ ಮಾರ್ಗೇ ಸುಜನಂಚ ಹಂತಿ ಭಸ್ಮಾಸುರಾದೇವ ಅನರ್ಥಕಾರಿ. ಏಕೈಕ ದುಷ್ಟ, ಒಬ್ಬ ಒಬ್ಬ ದುಷ್ಟ ಇದ್ದ ಸಾಕು. One idiot is sufficient to kill the numerous gracious dedicated employees. ಏಕೈಕ ದುಷ್ಟ ಪರ್ಯಾಪ್ತ ಕಾರಣಂ, it is more than sufficient. ಸತಾಂ ಸಮೂಲೆ ವಿನಾಶಯಂತಿ, all kinds of noble things will be destroyed, will be rooted out from him. That only one fellow is sufficient to destroy the system. ದುರ್ಬುದ್ಧಿ ಮಾರ್ಗೆ ಸುಜನಂಚ ಹಂತಿ, he will destroy everybody, he will drag everybody to his route, he will destroy everything, even for the good people also, and ruin the system like Bhasmasura. Bhasmasuradeva anarthakari. They are like Bhasmasuras because they drag all the good people to their bad ideologies.
ಅನ್ಯಾಯ ಮಾರ್ಗೇ ಲಬ್ಧಂ ಸ ವಿದ್ಯಾ ದುರ್ಬೋಧಕಾರಿ ಚ ವಿನಾಶಕಾರಿ ಲಬ್ಧ ಅಲ್ಪಬುದ್ಧಿ ಚ ಅತಂತ್ರಕಾರಿ ಸಮೂಲನಾಶಂಚ ಕುಜನಾಯ ಸೌಖ್ಯಂ. The certificate we earn through copying or bad sources will destroy the entire system. It leads to half-baked knowledge or information, and that will kill everything and entertain the bad evils in the system. ಅನ್ಯಾಯ ಮಾರ್ಗೇ ಲಬ್ಧಂಚ ವಿದ್ಯಾ, ಯಾವ ವಿದ್ಯೆಯು ಅನ್ಯಾಯ ಮಾರ್ಗದಿಂದ ಬಂದಿದೆಯೋ, ದುರ್ಬೋಧಕಾರಿ ಚ ವಿನಾಶಕಾರಿ, ಅದು ದುರ್ಬೋಧೆಯನ್ನು ಮಾಡುತ್ತೆ ಮತ್ತು ಸಿಸ್ಟಮ್ನ ನಾಶ ಮಾಡುತ್ತೆ. ಲಬ್ಧ ಅಲ್ಪ ಬುದ್ಧಿ, ಅರ್ಧ ಇರುವ ನಾಲೆಡ್ಜು, ಅರ್ಧ ಜ್ಞಾನ, ಲಬ್ಧ ಅಲ್ಪ ಬುದ್ಧಿ ಚ ಅತಂತ್ರಕಾರಿ, ಹಿಂದಕ್ಕೂ ಹೋಗೋಕ್ಕಾಗಲ್ಲ ಮುಂದಕ್ಕೂ ಹೋಗೋಕ್ಕಾಗಲ್ಲ, ತ್ರಿಶಂಕು ಸ್ಥಿತಿ. ಸಮೂಲ ನಾಶಂಚ ಕುಜನಾಯ ಸೌಖ್ಯಂ, ಒಳ್ಳೆಯ ಸಿಸ್ಟಮ್ನ ಹಾಳು ಮಾಡಿ ಕೆಟ್ಟ ಜನರಿಗೆ ಒಳ್ಳೆಯದಾಗುತ್ತೆ. ಕುಜನಾಯ ಸೌಖ್ಯಂ, ಕೆಟ್ಟ ಜನರಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ಮಾರ್ಗ ಆಗುತ್ತೆ. ಪ್ರಯತ್ನಾದೇವ ದುರ್ಬುದ್ಧಿ ಪರೀಕ್ಷಾ ಕಾಲೇವ ನೃತ್ಯತಿ. We utilize all our negative ideas during the examination hall only. ಬಾಲ್ಯೇ ಯಜ್ಞಾನಮಾರ್ಜಂತಿ ಜೀವನೇ ತದನಂತರಂ. What we learn in the youth, during the time of youth, the same will be continued even in their life. ಬಾಲ್ಯೇ ಯಜ್ಞಾನಮಾರ್ಜಂತಿ, ಬಾಲ್ಯದಲ್ಲಿ ಯಾವ ಜ್ಞಾನವನ್ನು ಪಡೆದುಕೊಂಡಿರುತ್ತಾರೋ ಜೀವನೇ ತದನಂತರಂ, ಅದೇ ರೀತಿಯ ಆ್ಯಟಿಟ್ಯೂಡ್ ಲೈಫ್ ಲಾಂಗ್ ಬರುತ್ತೆ. ಕೆಟ್ಟ ಬುದ್ಧಿಯನ್ನು ಶಿಕ್ಷಣದಲ್ಲಿ ಕಲ್ತಿದ್ರೆ ಕೆಟ್ಟವನೇ ಆಗ್ತಾನೆ ಹೊರತು ಅವನು ಒಳ್ಳೆಯದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಯತ್ನಾದೇವ ದುರ್ಬುದ್ಧಿ, ಪ್ರಯತ್ನದಿಂದ ದುರ್ಬುದ್ಧಿಯನ್ನು ಕಲಿತೀವಲ್ಲ, ಪರೀಕ್ಷಾ ಕಾಲೇ ನೃತ್ಯತಿ. ಸಾಮಾನ್ಯವಾಗಿ ಪರೀಕ್ಷಾ ಹಾಲಲ್ಲಿ ಕೆಟ್ಟದಾಗಿ ಏನೇನು ಯೋಚನೆ ಬರುತ್ತೋ ಎಲ್ಲ ಯೋಚನೆ ಮಾಡ್ತಾರೆ. ಪರವಸ್ತು ಪಾಷಾಣ ಅಂತ ಅನ್ಸೋದೇ ಇಲ್ಲ ಅವರಿಗೆ. ಏನು ಫ್ರೀ ಸಿಗುತ್ತೆ, ಉಚಿತವಾಗಿ ಏನು ಸಿಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಮತ್ತು ಅದಕ್ಕೋಸ್ಕರ ತರಹವಾರಿ ಬೇರೆ ಬೇರೆ ರೀತಿಯ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ ಎಕ್ಸಾಮ್ ಹಾಲಲ್ಲಿ. ಬಾಲ್ಯೇ ಜ್ಞಾನ ಮಾರ್ಜಂತಿ, ಚಿಕ್ಕ ವಯಸ್ಸಿನಲ್ಲಿ ಏನು ಜ್ಞಾನವನ್ನು ಪಡೆದಿರುತ್ತೀಯೋ ಅದೇ ಜೀವನದಲ್ಲಿ ಮುಂದುವರಿಯುತ್ತದೆ. ಎಚ್ಚರವಿರಬೇಕು. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.